ಎಲ್ರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಸ್ಪೋರ್ಟ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಿಮ್ಮ ಜಗದೋಳ್ ಟೀಮ್ನವರು. ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮೆಲ್ಲರ ಒಂದೇ ಘೋಷಣೆ, ಈ ಸಲ ಕಪ್ ನಮ್ದೆ. ಜೈ RCB, love you Kohli. ಇವತ್ತಿನ ಈ ನಮ್ಮ ಚರ್ಚೆಯೊಳಗ ನಮ್ಮ ಕಿಂಗ್ ಕೊಹ್ಲಿ ಬಗ್ಗೆ ಬಂದಿರೋ ಕೆಲವು ಹೊಸ ಸುದ್ದಿ, ಆಮೇಲೆ ಅವರ ಸಾಧನೆಗಳ ಬಗ್ಗೆ ಮಾತಾಡೋಣ ಅಂತ ಬೇರೆ ಬೇರೆ ಕಡೆ ಬಂದಿರೋ ವರದಿಗಳನ್ನ ಇಟ್ಕೊಂಡು ವಿಷಯ ತಿಳಿಯೋಳಕ್ ಪ್ರಯತ್ನ ಮಾಡೋಣ. ಮೊದಲಿಗೆ ಕೊಹ್ಲಿ ಮಾಡಿರೋ ಒಂದು ಭಾಳ ಅಂದ್ರೆ ಭಾಳ ದೊಡ್ಡ ಸಾಧನೆ ಬಗ್ಗೆ ಮಾತಾಡೋಣ. ಒಂದೇ ಟೀಮ್ ಅಂದ್ರೆ ನಮ್ಮ RCB ಪರ T20 ಕ್ರಿಕೆಟ್ನಾಗ 9000 ರನ್ ಹೊಡೆದ ಮೊದಲನೇ ಆಟಗಾರ ಅನ್ನೋದು. ಮೊನ್ನೆ ಲಕ್ನೋ ವಿರುದ್ಧದ ಮ್ಯಾಚ್ನಾಗ ಒಂದು ಅರ್ಧಶತಕ ಬಾರಿಸಿ ಈ ಮೈಲಿಗಲ್ ಮುಟ್ಟಿದ್ರು ಅಂತಾರಲ್ಲ.
ಹೌದೌದು, ಕರೆಕ್ಟ್. ಇದರಿಂದ ಕೊಹ್ಲಿ RCB ಟೀಮಿಗೆ ಎಷ್ಟು ನಿಷ್ಠೆಯಿಂದ ಆಡ್ಯಾರ ಅನ್ನೋದು ಭಾಳ ಚಂದ ಗೊತ್ತಾಗತೈತಿ ನೋಡ್ರಿ. IPL ಶುರುವಾದಾಗಿಂದ ಇವತ್ತಿನ್ವರ್ಗೂ RCB ಬಿಟ್ಟಿಲ್ಲ.
ಹೌದೌದು.
ಈ ವಿಷಯದಾಗ ಏನಂತಾರ, ರೋಹಿತ್ ಶರ್ಮಾ ಅವ್ರಿಗಿಂತ ಮುಂದಿದ್ದಾರೆ ಅಂತನೂ ಕೆಲವ್ರು ಹೇಳ್ತಾರ. ಒಂದ್ ಟೀಮಿಗಾಗಿ 9000 ರನ್, ಅಬ್ಬಾ, ಹಂಗ್ ಮಾಡಿರೋರು ನಮ್ ಕೊಹ್ಲಿನೇ. ಸದ್ಯಕ್ಕಂತೂ ಒಬ್ರೇ.
ಇನ್ನೊಂದು ವಿಷಯ ಅಂದ್ರೆ T20 ಕ್ರಿಕೆಟ್ನಾಗ ಒಟ್ಟಾರೆಯಾಗಿ 13,000 ರನ್ ಪೂರೈಸಿದ್ದು. ಮುಂಬೈ ವಿರುದ್ಧದ ಮ್ಯಾಚ್ನಾಗ ಈ ಸಾಧನೆ ಮಾಡಿದ್ರು. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಆಟಗಾರ ನೋಡ್ರಿ.
ಹೌದು.
ಮತ್ತೆ ಜಗತ್ತಿನ ಐದನೇ ಬ್ಯಾಟ್ಸ್ಮನ್, ಅದರಾಗ ಕ್ರಿಸ್ ಗೇಲ್ ನಂತರ ಅತಿ ವೇಗವಾಗಿ ಈ ಸಾಧನೆ ಮಾಡಿದ ಎರಡನೇ ಆಟಗಾರ ಅನ್ನೋದು ವಿಶೇಷ.
ಕರೆಕ್ಟ್. ಇದು ಅವರ ಸ್ಥಿರತೆಗೆ, ಅಂದ್ರೆ ಕನ್ಸಿಸ್ಟೆನ್ಸಿಗೆ ಸಾಕ್ಷಿ ನೋಡ್ರಿ. ಈ ಸಲ ಐಪಿಎಲ್ನಾಗೂ 2025 ಆರೆಂಜ್ ಕ್ಯಾಪ್ ರೇಸ್ನಲ್ಲಿದ್ದಾರೆ.
ಓಹೋ.
ಹೌದು, 600ಕ್ಕಿಂತ ಹೆಚ್ಚು ರನ್ ಗಳಿಸಿದ್ದಾರೆ ಈಗಾಗ್ಲೇ. ಹಿಂಗ 5 ಸಲ 600+ ರನ್ ಮಾಡ್ಯಾರ. ಕೆಎಲ್ ರಾಹುಲ್ ಅವರ 4 ಸಲದ ದಾಖಲೆ ಮುರಿದ್ಯಾರ.
ಅಬ್ಬಾ, 5 ಸಲನಾ?
ಹೌದ್ರಿ. ಅಷ್ಟೇ ಅಲ್ಲ, ಸತತ 3 ಸೀಸನ್ಗಳಲ್ಲಿ 600+ ರನ್ ಮಾಡಿರೋ ಸಾಧನೆನೂ ಐತಿ. ಗೇಲ್ ಮತ್ತು ರಾಹುಲ್ ಜೊತೆಗೆ ಈ ಲಿಸ್ಟ್ನಲ್ಲಿದ್ದಾರೆ. ಅವರ ಫಿಟ್ನೆಸ್, ರನ್ ಹಸಿವು ಎಲ್ಲಾನೂ ತೋರಿಸ್ತೈತಿದು.
ಆಮೇಲೆ ಲಕ್ನೋ ಮ್ಯಾಚ್ನ್ಯಾಗ ಇನ್ನೊಂದು ದಾಖಲೆ ಮಾಡಿದ್ರು ಅಂತಾರಲ್ಲ, IPLನಲ್ಲಿ ಅತಿ ಹೆಚ್ಚು ಅರ್ಧಶತಕ 63.
ಹೌದು ಹೌದು, 63. ಡೇವಿಡ್ ವಾರ್ನರ್ ಅವರ 62ನ್ನ ಹಿಂದಿಕ್ಕಿದ್ರು.
ಬಹಳ ದೊಡ್ಡ ವಿಷಯ ಇದು ಕೂಡ.
ಮತ್ತೊಂದು ವಿಶೇಷ ದಾಖಲೆ ಅಂದ್ರ T20 ಕ್ರಿಕೆಟ್ನಾಗ ಒಂದೇ ಟೀಮ್ ಪರ 800ಕ್ಕಿಂತ ಹೆಚ್ಚು ಫೋರ್ ಹೊಡೆದ ಮೊದಲ ಆಟಗಾರ. ಅದು RCB ಪರನೇ.
ಓಹೋ, 800 ಫೋರ್.
ಹೌದ್ರಿ. ಜೊತೆಗೆ RCB ಪರ ಒಟ್ಟು 1000ಕ್ಕಿಂತ ಹೆಚ್ಚು ಬೌಂಡ್ರಿ, ಅಂದ್ರೆ 4 ಮತ್ತು 6 ಎರಡೂ ಸೇರಿ ಹೊಡೆದ ಖ್ಯಾತಿಗೂ ಪಾತ್ರರಾಗ್ಯಾರ.
ಅದ್ಭುತ ನೋಡ್ರಿ, ಅವ್ರ ಬ್ಯಾಟಿಂಗ್ ತಾಕತ್ ತೋರ್ಸುತ್ತೆ. ಇಷ್ಟೆಲ್ಲ ಒಂದು ಕಡೆ ಆಗ್ತಿದ್ರೆ ಈಗ ಬಂದಿರೋ ದೊಡ್ಡ ಸುದ್ದಿ, ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ್ದು.
ಹೌದು, ಅದು ಬಹಳ ಮಂದಿಗೆ ಬೇಜಾರು ಮಾಡಿರೋ ಸುದ್ದಿ.
ಹೌದು, ರೋಹಿತ್ ಶರ್ಮಾ ಆಮೇಲೆ ಅಶ್ವಿನ್ ಅವರಾದ್ಮೇಲೆ ಈಗ ಕೊಹ್ಲಿನೂ ಟೆಸ್ಟ್ನಿಂದ ಹೊರಗೆ ಬಂದಿದ್ದು ಭಾರತೀಯ ಕ್ರಿಕೆಟ್ನ ಒಂದು ಯುಗ ಮುಗಿದಂಗಾತರ ಅನಿಸ್ತೈತ್ ನೋಡ್ರಿ.
ನಿಜ ನಿಜ. ಅವರ ಟೆಸ್ಟ್ ಕರಿಯರ್ ನೋಡಿದ್ರ ಅಂಕಿ ಅಂಶಗಳೇ ಮಾತಾಡ್ತಾವ್ ನೋಡ್ರಿ. 123 ಮ್ಯಾಚ್, 9230 ರನ್, ಆವ್ರೇಜ್ ಸುಮಾರು 47ರ ಹತ್ರ, 30 ಶತಕಗಳು. ಅಷ್ಟೇ ಅಲ್ಲ, ಭಾರತದ ಪರ ಅತಿ ಹೆಚ್ಚು ಅಂದ್ರೆ 7 ಡಬಲ್ ಸೆಂಚುರಿಗಳು, ಅದು ಅವರೇ ಹೊಡೆದಿದ್ದು.
ಹೌದು ಹೌದು, ನಾಯಕನಾಗಿನೂ ಬಹಳ ಯಶಸ್ವಿಯಾಗಿದ್ರಲ್ಲ.
ಹೌದ್ರಿ, ನಾಯಕನಾಗಿ 68 ಮ್ಯಾಚ್ನ್ಯಾಗ 40 ಗೆಲುವು ಸಾಧಿಸಿದ್ದು ಅದು ಸಾಮಾನ್ಯದ ವಿಷಯ ಅಲ್ಲ. ಭಾರತದ ಸಕ್ಸಸ್ಫುಲ್ ಕ್ಯಾಪ್ಟನ್ಗಳಲ್ಲಿ ಒಬ್ರು. ಅಭಿಮಾನಿಗಳು ಈ ಸುದ್ದಿ ಕೇಳಿ ಖಂಡಿತ ಬೇಜಾರು ಮಾಡ್ಕೊಂಡಾರ. ಆದ್ರ ಅವರ ಆಟ, ವಿಶೇಷವಾಗಿ ಟೆಸ್ಟ್ ಕ್ರಿಕೆಟಿಗೆ ಅವರು ತಂದ್ಕೊಟ್ಟ ಆ ಜೋಶ್, ಆ ಅಗ್ರೆಷನ್, ಅವರ ನಾಯಕತ್ವವನ್ನ ಎಲ್ಲಾರೂ ನೆನ್ಪಿಸ್ಕೊಳ್ತಾರ.
ಕರೆಕ್ಟ್.
ಟೆಸ್ಟ್ ಕ್ರಿಕೆಟಿಗೆ ಒಂದು ಹೊಸ ಹುರುಪ್ ತಂದಿದ್ರು ಅವರು.
ಒಟ್ನಲ್ಲಿ ನೋಡಿದ್ರೆ ವಿರಾಟ್ ಕೊಹ್ಲಿ ಭಾರತೀಯ ಕ್ರಿಕೆಟಿಗೆ ಮತ್ತು ವಿಶೇಷವಾಗಿ ನಮ್ಮ RCBಗೆ ಕೊಟ್ಟ ಕೊಡುಗೆ ಅಪಾರ ನೋಡ್ರಿ.
ಹೌದು, ಅವರಾಟ ಇನ್ನು ಏಕದಿನ ಪಂದ್ಯಗಳಲ್ಲಿ ಐಪಿಎಲ್ನಾಗ ಮುಂದುವರಿಯುತ್ತೆ ಅನ್ನೋದು ಸಮಾಧಾನ. ಅವರ T20 ವಿಶ್ವಕಪ್, ಆಮೇಲೆ ಏಕದಿನ ವಿಶ್ವಕಪ್, ಚಾಂಪಿಯನ್ಸ್ ಟ್ರೋಫಿ ಗೆಲುವುಗಳನ್ನು ಮರೆಯೋ ಹಾಗಿಲ್ಲ.
ನಿಜ.
ಅವರ ಸಾಧನೆ ಖಂಡಿತ ಮುಂದಿನ ಆಟಗಾರರಿಗೆ ದಾರಿದೀಪ ಆಗ್ಬೋದು. ಆದ್ರೂ ಟೆಸ್ಟ್ ಕ್ರಿಕೆಟ್ನ ಜಾಗ ಖಾಲಿಯಾದಂಗಂತೂ ಅನ್ಸ್ತೈತೆ.
ಖಂಡಿತ. ಜೈ ಕರ್ನಾಟಕ, ಜೈ ಭಾರತ ಮಾತಾ, ಜೈ RCB, we all love you Kohli. ಎಲ್ಲರಿಗೂ ನಮಸ್ಕಾರ.